ಮೇಘ ಸಂದೇಶ. ಸಾಂಪ್ರದಾಯಿಕ ಹಾಗೂ ವೈಜ್ಞಾನಿಕ ಹವಾ ಮುನ್ಸೂಚನಾ ಜ್ಞಾನಗಳ ಸಂಗಮ.
ಉತ್ತರ ಧ್ರುವದಿ ದಕ್ಷಿಣ ಧ್ರುವಕ್ಕೂ ಚುಂಬಕ ಗಾಳಿಯು ಬೀಸುತ್ತಿದೆ.
ಆತ್ಮೀಯ ರೈತ ಬಂಧುವರಿಗೆಲ್ಲ ನಮಸ್ಕಾರಗಳು ಮತ್ತು ಇವತ್ತಿನ ಮೇಘ ಸಂದೇಶ ಸರಣಿಯ ಮತ್ತೊಂದು ಸಂಚಿಕೆಗೆ ತಮಗೆಲ್ಲ ಹಾರ್ದಿಕವಾದಂಥ ಸ್ವಾಗತ. ಕಳೆದ ಶನಿವಾರದಿಂದ ನಿನ್ನೆ ಸೋಮವಾರ ತನಕ ಮೂರು ದಿವಸಗಳವರೆಗೆ ಬಾಗಲಕೋಟೆಯ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಆವರಣದೊಳಗೆ ತೋಟಗಾರಿಕಾ ಮೇಳ ನಡೀತು. ಮೂರು ದಿವಸಗಳವರೆಗೆ ನಡೆದಂಥ ಈ ಮೇಳ ಸಾಕಷ್ಟು ವೈವಿಧ್ಯಮಯವಾದಂಥ ಜ್ಞಾನದಿಂದ ಕೂಡಿತು ಅಂಥೇಳಿ ಹೇಳ್ಬೋದು. ಅದರೊಳಗೆ ತಾವು ಅನೇಕರು ಭಾಗವಹಿಸಿ ಹೊಸ ಹೊಸ ವಿಷಯಗಳನ್ನು ತಿಳ್ಕೊಂಡಿರ್ಬೋದು ಅಂಥೇಳಿ ನಾವು ಭಾವಿಸ್ತೀವಿ. ಇಂಥ ಮೇಳಗಳಿಂದ ನಮ್ಮ ಒಂದು ಕೃಷಿ ಬದುಕಿನೊಳಗೆ ಸಾಕಷ್ಟು ಬದಲಾವಣೆಗಳು ಆಗಬಹುದಾದಂಥ ಸಾಧ್ಯತೆಗಳು ಇರ್ತದೆ. ಅದಕ್ಕಾಗಿ ಇಂಥ ಮೇಳಗಳನ್ನು ಸಾಧ್ಯ ಆದಷ್ಟು ನಾವು ತಪ್ಪಿಸಲಾರದೆ ಅವುಗಳನ್ನು ಅಲ್ಲಿ ಭೇಟಿ ಕೊಟ್ಟು ಅಲ್ಲಿ ಇರುವಂಥ ಹೊಸ ಹೊಸ ವಿಷಯಗಳನ್ನು ತಿಳ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡಬೇಕಾಗ್ತದೆ. ಹಾಗಾದಾಗ ನಮ್ಮ ಜ್ಞಾನದ ಪರಿಧಿ ಏನಾಗ್ತದೆ, ಅದು ವಿಸ್ತಾರ ಆಗ್ತದೆ, ನಮ್ಮ ದೃಷ್ಟಿ ಕೂಡ ವಿಶಾಲ ಆಗ್ತದೆ. ಈ ಅವಕಾಶವನ್ನು ತಾವು ಪಡ್ಕೊಂಡಿರಿ ಅಂಥೇಳಿ ನಾವು ಭಾವಿಸ್ತೀವಿ. ಇನ್ನು ಮುಂದಿನ ದಿನಗಳಲ್ಲಿ ಬರುವಂತಹ ಅವಕಾಶಗಳನ್ನು ಕೂಡ ತಾವು ತಗೊಳ್ಬೇಕಾಗ್ತದೆ. ಎಲ್ಲೆಲ್ಲಿ ಇಂಥ ಒಂದು ಜ್ಞಾನ ದಾಸೋಹದ ಕಾರ್ಯ ನಡೀತಾ ಇರ್ತದೆ ಅಲ್ಲಿ ಹೋಗಿ ಭೇಟಿ ಕೊಟ್ಟು ತಾವು ವಿಷಯವನ್ನು ಕಲಿಯೋದಕ್ಕೆ ಆಸಕ್ತಿ ತೋರಿಸಿದ್ರೆ ಮುಂದಿನ ದಿನಗಳಲ್ಲಿ ಅದು ನಿಮ್ಮ ನೆರವಿಗೆ ಬರ್ತದೆ. ಇಂಥ ಒಂದು ಅವಕಾಶ ವಿಜಯಪುರ ಜಿಲ್ಲೆಯ ರೈತರಿಗೆ ಈಗ ಸಿಗ್ತಾ ಇದೆ. ವಿಶೇಷವಾಗಿ ಹೇಳಬೇಕು ಅಂತಂದ್ರೆ ಯಾರು ಆಸಕ್ತ ರೈತರಿದ್ದೀರಿ ಅವರು ಈ ಒಂದು ಕಾರ್ಯಕ್ರಮದೊಳಗೆ ಭಾಗವಹಿಸ್ಬೋದು. ಅದು ಬಹಳ ಮುಖ್ಯವಾದಂತಹ ಒಂದು ತರಬೇತಿ ಅಂತಲೇ ಹೇಳ್ಬೋದು. ಇಂಡಿ ಕೃಷಿ ವಿಜ್ಞಾನ ಕೇಂದ್ರದೊಳಗೆ ಜೇನು ಸಾಕಣೆ ತರಬೇತಿ ಕಾರ್ಯಕ್ರಮ ನಡೀತಾ ಇದೆ. ಅದು ಫೆಬ್ರವರಿ ಹದಿನಾರನೇ ತಾರೀಕು ಮುಂಜಾನೆ ಒಂಬತ್ತುವರೆಯಿಂದ ಒಂದು ದಿನದ ಮಟ್ಟಿಗೆ ಈ ತರಬೇತಿ ಕಾರ್ಯಕ್ರಮ ನಡೀತದೆ. ಇದರೊಳಗೆ ಜೇನು ಸಾಕಣೆಯ ಬಗ್ಗೆ ಸಾಕಷ್ಟು ವಿಷಯಗಳನ್ನು ನಾವು ತಿಳ್ಕೊಳ್ಬೋದು. ಜೇನು ಸಾಕಣೆ ಯಾಕೆ ಮಹತ್ವದ್ದದ, ಜೇನು ಸಾಕಣೆ ಮಾಡೋದ್ರಿಂದ ಏನೇನು ಲಾಭಗಳದಾವ, ಈ ಎಲ್ಲ ವಿಷಯಗಳು. ಅದರ ಜೊತೆಗೆ ವಾಣಿಜ್ಯಿಕವಾಗಿ ಕೂಡ ನಾವು ಜೇನು ಕೃಷಿಯನ್ನು ಯಾವ ರೀತಿ ಮಾಡ್ಬೋದು, ಅದರಿಂದ ನಾವು ಯಾವ ರೀತಿಯಾದಂಥ ಒಂದು ಉಪಯೋಗಗಳನ್ನು ಪಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಷಯಗಳನ್ನು ಒಂದು ದಿನದ ಅವಧಿಯೊಳಗೆ ತಾವು ಪಡ್ಕೊಳ್ಬೋದಾಗ್ಯದ. ಇಲ್ಲಿ ಜೇನು ಪೆಟ್ಟಿಗೆಗಳನ್ನು ಕೂಡ ಮಾರಾಟ ಮಾಡುವಂಥ ಒಂದು ವ್ಯವಸ್ಥೆ ಅದ. ಬೇರೆ ಬೇರೆ ಉತ್ಪನ್ನಗಳ ಪ್ರದರ್ಶನ ಕೂಡ ನಡೀತಾ ಅದ. ಅದಕ್ಕೆ ಇಂಡಿ ಸುತ್ತಮುತ್ತಲ ರೈತ ಬಾಂಧವರು ಮತ್ತು ಆಸಕ್ತ ರೈತರು ಈ ಒಂದು ಜೇನು ಸಾಕಾಣಿಕೆ ತರಬೇತಿ ಕಾರ್ಯಕ್ರಮದೊಳಗೆ ಭಾಗವಹಿಸಿ ಹೆಚ್ಚಿನ ಮಾಹಿತಿಯನ್ನು ಪಡಿಬೇಕು ಅಂಥೇಳಿ ಮನವಿ ಮಾಡಲಾಗಿದೆ. ಅದಕ್ಕಾಗಿ ತಾವು ಸಂಪರ್ಕದೊಳಗೆ ಇರ್ಬೋದು ವಿಜ್ಞಾನಿಗಳ ಜೊತೆಗೆ. ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳ ನಂಬರ್ಗಳನ್ನು ನಾನು ಒಂದು ಸಲ ಹೇಳ್ತೀನಿ, ತಾವು ಬರ್ಕೊಳ್ಬೋದು. ಒಂಬತ್ತು ಏಳು ಮೂರು ಒಂದು ಮೂರು ಒಂಬತ್ತು ಎರಡು ಐದು ಸೊನ್ನೆ ಆರು ಇದು ಒಂದು ನಂಬರ್. ಆದರೆ ಇನ್ನೊಂದು ನಂಬರ್ ಕೂಡ ಹೇಳ್ತೀನಿ, ತಾವು ಬರ್ಕೊಳ್ಬೋದು. ಒಂಬತ್ತು ಒಂದು ಒಂದು ಮೂರು ಆರು ಏಳು ಸೊನ್ನೆ ಒಂದು ಒಂಬತ್ತು ಸೊನ್ನೆ ಈ ನಂಬರ್ಗಳನ್ನು ತಾವು ಸಂಪರ್ಕ ಮಾಡಿ ಅಲ್ಲಿ ನೋಂದಣಿ ಮಾಡುವುದಾಗಿರ್ಬೋದು ಅಥವಾ ಜೇನು ಸಾಕಾಣಿಕೆಗೆ ಸಂಬಂಧಪಟ್ಟಂತಹ ಏನು ತರಬೇತಿ ಕಾರ್ಯಕ್ರಮದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಾವು ಪಡ್ಕೊಳ್ಬೋದು. ಆದ್ಮೇಲೆ ಕಳೆದ ವರ್ಷ ಭಾಳ ದುಸ್ವಪ್ನವಾದಂಥ ಒಂದು ವರ್ಷ ಅಂತಲೇ ಹೇಳ್ಬೋದು ನಮ್ಮ ರೈತರ ಪಾಲಿಗೆ. ನಿರೀಕ್ಷಿತ ಪ್ರಮಾಣದೊಳಗೆ ಮಳೆಯಾಗಲಿಲ್ಲ, ಬರದಂಥ ಪರಿಸ್ಥಿತಿ ಎಲ್ಲ ಕಡೆ ಇತ್ತು. ಹೀಗಾಗಿ ಮಳೆ ಇಲ್ಲದೆ ಭಾಳಷ್ಟು ತೊಂದರೆ ಪಡುವಂಥ ಒಂದು ಪರಿಸ್ಥಿತಿ ಉದ್ಭವ ಆಗಿತ್ತು. ಅದಕ್ಕೆ ಕಾರಣ ನಾವು ಅನೇಕ ಕಾರ್ಯಕ್ರಮಗಳಲ್ಲಿ ಹೇಳಿದ್ವಿ. ಒಂದು ಜಾಗತಿಕ ವಿದ್ಯಮಾನ ಎಲ್ನಿನೋ ಅನ್ನುವಂಥ ಒಂದು ವಿದ್ಯಮಾನ. ಎಲ್ನಿನೋ ಕ್ರಿಯಾಶೀಲ ಇದ್ದಿದ್ದರಿಂದಾಗಿ ನಮ್ಮ ಮಾನ್ಸೂನ್ ಮೇಲೆ ಭಾಳಷ್ಟು ದುಷ್ಪರಿಣಾಮ ಬೀರ್ತದೆ. ಹೀಗಾಗಿ ಮಳೆ ಬರುವಂಥ ಸಾಧ್ಯತೆಗಳು ಭಾಳಷ್ಟು ಕಡಿಮೆ ಆಗಿಬಿಡ್ತಾವ ಅನ್ನುವಂಥ ಒಂದು ವಿಚಾರವನ್ನು ತಮ್ಮ ಜೊತೆಗೆ ಸಾಕಷ್ಟು ಸಲ ನಾವು ಚರ್ಚೆ ಮಾಡಿದ್ದದ. ಎಲ್ನಿನೋ ಬಗ್ಗೆನೇ ಒಂದು ಸಂತೋಷದಾಯಕವಾದಂಥ ಸುದ್ದಿ ಈಗ ನಾನು ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಏನು ಅಂತಂದ್ರೆ ನಮ್ಮ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ, ಎಲ್ನಿನೋ ಅನ್ನುವಂಥ ಏನು ವಿದ್ಯಮಾನದ ಅದು ಕಡಿಮೆ ಆಗ್ತಾ ಬರ್ತಾ ಇದೆ ಅನ್ನುವಂಥ ಮಾತು. ಬಹುತೇಕ ಈ ಬೇಸಿಗೆ ಮುಗಿದ್ರೊಳಗೆ ಅದರ ಪರಿಣಾಮ ಶೂನ್ಯ ಮಟ್ಟಕ್ಕೆ ಇಳಿಬಹುದು ಅನ್ನುವಂಥ ವಿಚಾರವನ್ನು ಅವರು ನಮಗೆ ತಿಳಿಸ್ತಾ ಇದ್ದಾರೆ. ಒಂದು ವೇಳೆ ಅದು ಕ್ರಿಯಾಶೀಲತೆಯನ್ನು ಕಳ್ಕೊಳ್ತು ಅಂತಂದ್ರೆ, ನಿರ್ಗಮನ ಆಯಿತು ಅಂತಂದ್ರೆ ಮುಂದಿನ ನಮ್ಮ ಮನ್ಸೂನ್ ಏನದಲ್ಲ ಅದಕ್ಕೆ ಭಾಳ ಒಳ್ಳೆಯ ಕಾಲ ಅದ ಅಂಥೇಳಿ ಹೇಳ್ಬೋದು. ಎಲ್ಲಿನೋ ಕಡಿಮೆ ಆಯ್ತಪ್ಪ ಅಂತಂದ್ರೆ ನಮ್ಮ ಮುಂಗಾರು ಫಲಪ್ರದವಾಗಿ ಪ್ರವೇಶ ಆಗ್ತದೆ, ಸರಿಯಾದ ಸಮಯಕ್ಕೆ ಪ್ರವೇಶ ಆಗ್ತದೆ. ಮತ್ತು ಸಾಕಷ್ಟು ಪ್ರಮಾಣದೊಳಗೆ ಮಳೆ ಅಂತಂದ್ರೆ ನಮಗೆ ಎಷ್ಟು ಮಳೆ ಬೇಕು ಅಷ್ಟು ಸಾಮಾನ್ಯವಾದಂಥ ಮಳೆ ಅಂತೂ ಆಗೋದಕ್ಕೆ ಸಾಧ್ಯ ಅದ ಅನ್ನುವಂಥ ಮಾತನ್ನು ತಜ್ಞರು ತಿಳಿಸ್ತಾ ಇದ್ದಾರೆ. ಇದು ನಮಗೆ ನಿಮಗೆ ಎಲ್ಲ ಭಾಳ ಸಂತೋಷದ ವಿಷಯ. ಈ ಎಲ್ನಿನೋ ಅನ್ನುವಂಥ ವಿದ್ಯಮಾನ ಏನದ ಇನ್ನೂ ಕ್ರಿಯಾಶೀಲದ, ಆದ್ರೆ ಅದರ ಒಂದು ಇಂಟೆನ್ಸಿಟಿ ಅಂತ ಏನು ನಾವು ಕರಿತೀವಿ, ಅದರ ಪ್ರಾಬಲ್ಯ ಏನಾಗ್ತಾ ಇದೆ, ಅದು ಪ್ರಾಬಲ್ಯ ಕಡಿಮೆ ಆಗ್ತಾ ಇದೆ. ಬಹುತೇಕ ಮೇ ಕೊನೆಯವರೆಗೆ ಅದು ಬಹಳಷ್ಟು ಕಡಿಮೆಯಾಗಿ ನಿರ್ಗಮನ ಆಗಬಹುದು. ಮುಂದೆ ಜೂನ್ ನಂತರ ಏನದಲ್ಲ ಅದರ ಪರಿಣಾಮ ಇರಲಿಕ್ಕಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಹಂಗೆ ಒಂದು ವೇಳೆ ಆಯಿತು ಅಂತಂದ್ರೆ ಭಾಳ ಒಳ್ಳೆಯ ಸುದ್ದಿ ಅಂತ ಹೇಳಿ ಹೇಳ್ಬೋದು. ಇದು ಒಬ್ಬರೇ ಹೇಳಿದ್ದಲ್ಲ, ಸುಮಾರು ಸಂಸ್ಥೆಗಳು ಏನು ಹವಾಮಾನ ವೀಕ್ಷಣೆ ಮಾಡ್ತಾ ಇರುವಂಥ ಸಂಸ್ಥೆಗಳದಾವ. ಆ ಸಂಸ್ಥೆಗಳು ಈ ಒಂದು ಮಾಹಿತಿಯನ್ನು ನೀಡಿದ್ದವ. ಹೀಗಾಗಿ ಇದು ಒಂದು ಒಳ್ಳೆಯ ಸೂಚನೆ ಅಂತಲೇ ಹೇಳ್ಬೋದು. ಎಲ್ನಿನೋ ಅಂತಂದ್ರೆ ತಮಗೆ ಗೊತ್ತೇ ಅದ, ಅದನ್ನು ಬೇಕಾದ್ರೆ ನಾನು ಇನ್ನೊಂದು ಸಲ ಸಂಕ್ಷಿಪ್ತವಾಗಿ ತಮಗೆ ಹೇಳ್ತೀನಿ. ಎಲ್ನಿನೋ ಅನ್ನುವಂಥದ್ದು ಏನದ ಅಂತಂದ್ರೆ ಇದು ಬಿಸಿ ನೀರಿನ ಪ್ರವಾಹ. ಸಮಭಾಜಕ ವೃತ್ತ ಪ್ರದೇಶದೊಳಗೆ ಏನು ಶಾಂತ ಮಹಾಸಾಗರದ, ಆ ಮಹಾಸಾಗರದೊಳಗೆ ಇದು ದಕ್ಷಿಣ ಆಫ್ರಿಕಾದ ತೀರದ ಗುಂಟ ಹರಿಯುವಂಥ ಒಂದು ಪ್ರವಾಹ. ಈ ಬಿಸಿ ನೀರಿನ ಪ್ರವಾಹ ಇರೋದ್ರಿಂದ ಏನಾಗ್ತದೆ ಅಂತಂದ್ರೆ ಅದು ನಮ್ಮ ಮಾನ್ಸೂನ್ನೊಳಗೆ ಇರುವಂಥ ಏನು ತೇವಾಂಶದ ನೀರಿನ ಅಂಶದ ಅದು ಸಂಪೂರ್ಣವಾಗಿ ಹೀರ್ಕೊಂಡು ಬಿಡ್ತದೆ. ಹೀಗಾಗಿ ಮಾನ್ಸೂನ್ನೊಳಗೆ ಯಾವುದೇ ಮಳೆ ಉಳಿಲಾರ್ದಂಗೆ ಆಗ್ತದೆ, ಅಂದ್ರೆ ನೀರು ಉಳಿಲಾರ್ದಂಗೆ ಆಗ್ತದೆ. ಹೀಗಾಗಿ ನಮ್ಮ ಪ್ರದೇಶದೊಳಗೆ ಬರ ಬೀಳುವಂಥ ಸಾಧ್ಯತೆಗಳು ಹೆಚ್ಚಾಗ್ತವೆ. ಇದು ಸಾಮಾನ್ಯವಾಗಿ ಮೂರರಿಂದ ಏಳು ವರ್ಷಗಳ ನಡುವೆ ಒಂದು ಚಕ್ರ ಬರ್ತದೆ. ಇದು ಹಿಂದಿನ ಅನೇಕ ವರ್ಷಗಳಲ್ಲಿ ಇದು ಕಾಣಿಸಿಕೊಂಡು ಭಾಳಷ್ಟು ತೊಂದರೆ ಉಂಟು ಮಾಡಿದ್ದದ. ಈಗೇನು ಇಪ್ಪತ್ತ್ಮೂರನೇ ವರ್ಷ ಏನಿತ್ತು ಇದು ಬಹಳ ತೀವ್ರವಾದಂಥ ಎಲ್ನಿನೋ ಸಂದರ್ಭ ಅಂಥೇಳಿ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಇದರ ಪರಿಣಾಮ ಇರಲಿಕ್ಕಿಲ್ಲ ಅನ್ನುವಂಥದ್ದೇ ಒಂದು ಖುಷಿಯ ವಿಚಾರ. ಇದರ ವಿರುದ್ಧವಾದಂಥ ವಿದ್ಯಮಾನದ ಬಗ್ಗೆ ಕೂಡ ನಾವು ಹೇಳಿದ್ವಿ. ಅದು ಲಾನಿನಾ ಅನ್ನುವಂಥ ಒಂದು ವಿದ್ಯಮಾನ. ಈ ಲಾನಿನಾ ಅಂತಂದ್ರೆ ಹೆಂಗೆ ಎಲ್ನಿನೋ ಬಿಸಿ ನೀರಿನ ಪ್ರವಾಹ ಇರ್ತದ, ಲಾನಿನಾ ಅನ್ನುವಂಥದ್ದು ತಂಪು ನೀರಿನ ಪ್ರವಾಹ. ಇದು ಕೂಡ ಪೆಸಿಫಿಕ್ ಮಹಾಸಾಗರದೊಳಗೆ ಹರಿತದ, ಆದ್ರೆ ಇದು ವಿರುದ್ಧ ದಿಕ್ಕಿನೊಳಗೆ ಹೋಗ್ತದ. ಸಮಭಾಜಕ ವೃತ್ತ ಪ್ರದೇಶದಿಂದ ದಕ್ಷಿಣ ಅಮೆರಿಕಾದ ತೀರದ ಗುಂಟ ಕೆಳಗಡೆ ಅದು ಎಲ್ನಿನೋ ಹರಿತದ, ಆದ್ರೆ ಇದು ಲಾನಿನಾ ಅನ್ನುವಂಥದ್ದು ಮೇಲ್ಭಾಗಕ್ಕೆ ತಂಪು ನೀರಿನ ಪ್ರವಾಹ ಹರಿತದ. ವಿಜ್ಞಾನಿಗಳು ಇನ್ನೂ ಒಂದು ಸೂಚನೆಯನ್ನು ಕೊಡ್ತಾ ಇದ್ದಾರೆ, ಈ ಲಾನಿನಾ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಕ್ರಿಯಾಶೀಲ ಆಗಬಹುದು ಅಂಥೇಳಿ. ಒಂದು ವೇಳೆ ಲಾನಿನಾ ಕ್ರಿಯಾಶೀಲ ಆಯಿತು ಅಂತಂದ್ರೆ ಹೆಚ್ಚಿನ ಮಳೆಯನ್ನು ಸುರಿಸುವಂಥ ಸಾಧ್ಯತೆಗಳು ನಾವು ನೋಡ್ಬೋದು. ಹೀಗಾಗಿ ಲಾನಿನಾ ನಮಗೆ ಭಾಳ ಒಳ್ಳೆಯ ಒಂದು ಸೂಚನೆ ಕೊಡುತ್ತದೆ, ಭಾಳ ಫಲಪ್ರದವಾದಂಥ ಒಂದು ವಿದ್ಯಮಾನ ನಮ್ಮ ಮಟ್ಟಿಗೆ ಅಂಥೇಳಿ ಹೇಳ್ಬೋದು. ಹೀಗಾಗಿ ನಾವು ಬರುವ ವರ್ಷ ಒಂದು ಒಳ್ಳೆಯ ಮಳೆಯನ್ನು ನಿರೀಕ್ಷೆ ಮಾಡ್ಬೋದು. ಮುಂಗಾರು ಮಳೆ ಕಳೆದ ವರ್ಷ ನಮಗೆ ಕೈ ಕೊಟ್ಟು ಎಲ್ನಿನೋದಿಂದಾಗಿ, ಆದ್ರೆ ಈ ವರ್ಷ ಲಾನಿನಾದಿಂದಾಗಿ ಅದು ಒಳ್ಳೆಯ ಮಳೆಯನ್ನು ತರ್ತದ ಅನ್ನುವಂಥ ಮಾತನ್ನು ನಮ್ಮ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಒಂದು ವೇಳೆ ಲಾನಿನಾ ಕ್ರಿಯಾಶೀಲ ಆಗದೇ ಹೋದರೆ ಏನೂ ಚಿಂತೆ ಮಾಡಬೇಕಾಗಿಲ್ಲ. ವಿಜ್ಞಾನಿಗಳು ಹೇಳುವ ಪ್ರಕಾರ ಎಲ್ನಿನೋ ನಿರ್ಗಮನ ಆಗ್ತದ, ಅದರ ನಂತರ ಲಾನಿನಾ ಬರ್ಬೋದು, ಬರಲಿಕ್ಕಿಲ್ಲ. ಬರದೇ ಇದ್ದರೂ ಸಹಿತ ಸಾಮಾನ್ಯವಾದಂಥ ಮಳೆಯನ್ನು ನಾವು ಪಡಿಬೋದು ಅಂಥೇಳಿ ಹೇಳ್ತಾ ಇದ್ದಾರೆ. ಒಂದು ವೇಳೆ ಲಾನಿನಾ ಕೂಡ ಇದ್ರ ಜೋಡಿ ಕೈ ಜೋಡಿಸ್ತು ಅಂತಂದ್ರೆ ಅಗದಿ ಬಂಪರ್ ಮಳೆಯನ್ನು ನಾವು ಈ ವರ್ಷ ಪಡಿಬೋದು. ಯಾವುದಕ್ಕೂ ಜೂನ್ ಜುಲೈ ನಂತರ ಲಾನಿನಾ ಕ್ರಿಯಾಶೀಲ ಆಗುವಂಥ ಸೂಚನೆಗಳು ಅದಾವ ಅಂಥೇಳಿ ತಜ್ಞರು ತಿಳಿಸ್ತಾ ಇದ್ದಾರೆ. ಇಲ್ಲಿ ನೋಡ್ರಿ, ಪರ್ಸೆಂಟೇಜ್ ಎಷ್ಟದ ಅಂತಂದ್ರೆ ಎಲ್ನಿನೋ ದುರ್ಬಲ ಆಗಿ ನಿರ್ಗಮನ ಆಗುವಂಥ ಪರ್ಸೆಂಟೇಜ್ ಅಂದ್ರೆ ಶೇಕಡಾವಾರು ಪ್ರಮಾಣ ಶೇಕಡಾ ತೊಂಬತ್ತರಷ್ಟು ಅದ ಅಂಥೇಳಿ ಹೇಳ್ತಾ ಇದ್ದಾರೆ. ಅದೇ ಲಾನಿನಾ ಅನ್ನುವಂಥದ್ದು ಕ್ರಿಯಾಶೀಲ ಆಗ್ತದ ಅನ್ನುವಂಥ ಸಂಭವನೀಯತೆ ಶೇಕಡ ಐವತ್ತೈದರಷ್ಟು ಅದ ಅಂಥೇಳಿ ಹೇಳ್ತಾ ಇದ್ದಾರೆ. ಅಂದರೆ ಎರಡೂ ಒಳ್ಳೆಯ ಪರ್ಸೆಂಟೇಜ್ಗಳೇ ಅಂತ ಹೇಳ್ಬೋದು. ಶೇಕಡ ತೊಂಬತ್ತರಷ್ಟು ನಿರ್ಗಮನ ಆಗ್ತದೆ ಅಂತಂದ್ರೆ ಸಂಪೂರ್ಣವಾಗಿ ಬಹುತೇಕ ಅದು ನಿರ್ಗಮನ ಆಗಿ ಕ್ರಿಯಾಶೀಲತೆಯನ್ನು ಕಳ್ಕೊಂಡು ಬಿಡ್ತದೆ ಅನ್ನುವಂಥದ್ದು. ಲಾನಿನಾ ಕೂಡ ಕ್ರಿಯಾಶೀಲ ಇರ್ತದೆ ಅನ್ನೋದಕ್ಕೆ ಶೇಕಡ ಐವತ್ತೈದರಷ್ಟು ಏನು ಸಂಭವನೀಯತೆ ಅದ, ಅದು ನಮಗೆ ಆಶಾಭಾವನೆಯನ್ನು ಮೂಡಿಸುವಂಥದ್ದು. ಹೀಗಾಗಿ ನಾವು ಈ ವರ್ಷ ಇದನ್ನೇ ನಾವು ನಿರೀಕ್ಷೆ ಮಾಡಿ ನಮ್ಮ ಯೋಜನೆಗಳನ್ನು ಹಾಕ್ಕೊಳ್ಬೇಕಾಗ್ತದೆ. ಈಗಿನಿಂದಲೇ ನಾವು ಅದರ ಬಗ್ಗೆ ವಿಚಾರ ಮಾಡೋದು ಬಹಳ ಒಳ್ಳೆಯದು. ಸಾಮಾನ್ಯವಾಗಿ ನಾವು ನೋಡ್ತಾ ಇರ್ತೀವಿ, ಮಳೆ ಬಂದ ನಂತರ ತಾವೆಲ್ಲ ಬೀಜ ಗೊಬ್ಬರದ ಸಲುವಾಗಿ ಓಡಾಡುವಂಥದ್ದು ಆಗ್ತಿರ್ತದೆ. ಆದ್ರೆ ಜಲ್ದಿ ಜಲ್ದಿ ಪ್ಲ್ಯಾನ್ ಮಾಡೋದಕ್ಕೆ ಇಂಥ ಒಂದು ಮುನ್ಸೂಚನೆಗಳೇನದಾವ ಅವು ತಮಗೆ ಸಹಾಯಕ ಬರ್ತಾವ, ಬರಲೇಬೇಕು ಅನ್ನುವಂಥದ್ದು ನಮ್ಮ ವಿಚಾರ. ಅದಕ್ಕಾಗಿ ಲಾಂಗ್ ಟರ್ಮ್ ದೀರ್ಘಾವಧಿ ಒಳಗೆ ನಾವು ಪ್ಲ್ಯಾನ್ ಮಾಡ್ತಾ ಇದ್ವಿ ಅಂತಂದ್ರೆ ವೈಜ್ಞಾನಿಕವಾದಂಥ ಒಂದು ಸತ್ಯವನ್ನು ಅರ್ಥಕೊಂಡು ಅದ್ರ ಪ್ರಕಾರ ನಾವು ಮಾಡಿದ್ದೀವಿ ಅಂತಂದ್ರೆ ಯಾವುದೇ ಬಗೆಯ ಲಾಸ್ ಅಥವಾ ನಷ್ಟ ಆಗುವುದನ್ನು ನಾವು ತಪ್ಪಿಸ್ಬೋದು. ಆತ್ಮೀಯರೇ, ಎಲ್ನಿನೋ ಮತ್ತು ಲಾನಿನಾದಂಥ ಏನು ವಿದ್ಯಮಾನಗಳದಾವ ಅವು ಜಗತ್ತಿನ ಯಾವುದೋ ಒಂದು ಭಾಗದೊಳಗೆ ಆಗ್ತಾವ. ಆದ್ರೆ ಅದರ ಪರಿಣಾಮವನ್ನು ನಾವು ಭಾರತದೊಳಗೆ ಎದುರಿಸಬೇಕಾಗ್ತದೆ. ಈಗಾಗಲೇ ನಾನು ತಮ್ಮ ಜೊತೆಗೆ ಈ ವಿಚಾರಗಳನ್ನು ಹಂಚಿಕೊಂಡಿದ್ದೀನಿ. ಜಾಗತಿಕವಾದಂಥ ವಿದ್ಯಮಾನಗಳು ಇವೆಲ್ಲ. ಜಗತ್ತಿನ ಯಾವುದೇ ಮೂಲೆ ಒಳಗಾಗುವಂಥ ಬದಲಾವಣೆಗಳು ನಮ್ಮ ಮೇಲೆ ಪರಿಣಾಮ ಬೀರ್ಬೋದು, ನಮ್ಮಲ್ಲಿ ಆಗುವಂಥ ಬದಲಾವಣೆಗಳು ಬೇರೆ ಜೀವನದ ಮೇಲೆ ಪರಿಣಾಮ ಬೀರ್ಬೋದು. ಅದೇ ರೀತಿಯಾದಂಥ ಒಂದು ವಿಚಿತ್ರವಾದಂಥ ಒಂದು ವಿದ್ಯಮಾನದ ಬಗ್ಗೆ ನಾನು ತಮಗೆ ಇಲ್ಲಿ ಸಂಕ್ಷಿಪ್ತವಾಗಿ ಹೇಳಬೇಕು ಅಂಥೇಳಿ ಅನ್ನಿಸ್ತದೆ. ಯಾಕಪ್ಪ ಅಂತಂದ್ರೆ ಜಗತ್ತಿನೊಳಗೆ ನಡೆಯುವಂಥ ಈ ಪಂಚಭೂತಗಳ ಘಟನೆಗಳೇನದಾವ, ಆ ಘಟನೆಗಳು ಒಂದಕ್ಕೊಂದು ಹೆಣೆದುಕೊಂಡಿರ್ತಾವ ಅನ್ನುವಂಥದ್ದನ್ನು ನಾವು ಇವತ್ತಿನ ದಿವಸ ತಿಳ್ಕೊಳ್ಬೇಕಾಗಿದೆ. ಅದಕ್ಕೆ ಒಂದು ಉದಾಹರಣೆ ಈಗಾಗಲೇ ಹೇಳ್ದಂಗೆ ಎಲ್ನಿನೋ ಅನ್ನುವಂಥದ್ದು ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರುವಂಥದ್ದು. ಅದೇ ರೀತಿಯಾಗಿ ಆಫ್ರಿಕಾದ ಮರುಭೂಮಿಯೊಳಗೆ ನಡೆಯುವಂಥ ಒಂದು ವಿದ್ಯಮಾನ ಸಾವಿರಾರು ಮೈಲಿ ದೂರದೊಳಗೆ ಇರುವಂಥ ದಕ್ಷಿಣ ಅಮೇರಿಕದ ಅಮೆಝಾನ್ ಮಳೆಕಾಡುಗಳ ಮೇಲೆ ಪರಿಣಾಮ ಬೀರ್ತದ ಅನ್ನುವಂಥ ಒಂದು ವಿಚಾರ ನಿಜಕ್ಕೂ ತಮಗೆ ಆಶ್ಚರ್ಯಚಕಿತರನ್ನಾಗಿ ಮಾಡ್ಬೋದು. ಅಂಥ ಒಂದು ವಿದ್ಯಮಾನದ ಬಗ್ಗೆ ನಾನು ತಮಗೆ ಹೇಳ್ತೀನಿ. ಆಫ್ರಿಕಾದೊಳಗೆ ಒಂದು ದೊಡ್ಡ ಸಹಾರಾ ಮರುಭೂಮಿ ಅದ, ಭಾಳ ದೊಡ್ಡದಾದಂಥ ಬೃಹತ್ ಸಹಾರಾ ಮರುಭೂಮಿ ಇದೆ. ಈ ಸಹಾರಾ ಮರುಭೂಮಿ ಒಳಗೆ ಬೇಕಾದಷ್ಟು ಬೆಳಕು, ಬೇಕಾದಷ್ಟು ಬಿಸಿಲು. ಅದಕ್ಕೆ ನಾವು ಈ ಬಿಸಿಲನ್ನು ಯಾಕೆ ಕೊಯ್ಲು ಮಾಡ್ಕೊಳ್ಬಾರ್ದು ಅನ್ನುವಂಥ ಒಂದು ವಿಚಾರ ಬಂದಾಗ ಅಲ್ಲಿ ಸೋಲಾರ್ ಪ್ಯಾನಲ್ಗಳನ್ನು ಹಾಕಿ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ಬೋದು. ಯಾಕೆ ಮಾಡಬಾರ್ದು? ಬೇಕಾದಷ್ಟು ಬಿಸಿಲಿರ್ತದೆ, ಸೋಲಾರ್ ಪ್ಯಾನಲ್ಗಳನ್ನು ಹಾಕಿ ನಾವು ವಿದ್ಯುತ್ ಉತ್ಪಾದನೆ ಮಾಡಿದ್ರೆ ನಮಗೆ ಬೆಳಕು, ಎನರ್ಜಿ, ಹಸಿರು ಇಂಧನ ನಮಗೆ ಸರಳವಾಗಿ ಸಿಗ್ತದಲ್ಲ, ಯಾಕೆ ಮಾಡಬಾರ್ದು ಅನ್ನುವಂಥ ಒಂದು ವಿಚಾರವನ್ನು ನಾವು ಮಾಡಿದೀವಿ ಅಂತಂದ್ರೆ, ಒಂದು ವೇಳೆ ನಿಜವಾಗಿ ನಾವು ಹಂಗೆ ಮಾಡಿದೀವಿ, ಸಹಾರಾ ಮರುಭೂಮಿಯನ್ನು ಸೋಲಾರ್ ಪ್ಯಾನಲ್ಗಳಿಂದ ಮುಚ್ಚಿ ಅಲ್ಲಿ ವಿದ್ಯುತ್ ಉತ್ಪಾದನೆ ನಾವು ಶುರು ಮಾಡಿದೀವಿ ಅಂತಂದ್ರೆ ಕಲ್ಪನೆ ಮಾಡಿರಿ, ಸಾವಿರಾರು ಮೈಲಿ ದೂರ ಇರುವಂಥ ಅಮೇರಿಕದ ಅಮೆಜಾನ್ ಮಳೆಕಾಡುಗಳಲ್ಲಿ ಇರುವಂಥ ಒಂದು ಜೀವ ವೈವಿಧ್ಯ ಉಪವಾಸ ಬಿದ್ದು ಸತ್ತು ಹೋಗುವಂಥ ಒಂದು ಸಂದರ್ಭ ನಿರ್ಮಾಣ ಆಗ್ತದ, ಸನ್ನಿವೇಶ ನಿರ್ಮಾಣ ಆಗ್ತದ ಅಂತ ಹೇಳಿ ತಜ್ಞರು ಹೇಳ್ತಾ ಇದ್ದಾರೆ. ಅಂದರೆ ಹಂಗೆ ಹಂಗೆ ಆಗ್ತದೆ ನೀವು ಅಂಥೇಳಿ ಅನ್ನಬಹುದು. ಒಂದು ವೇಳೆ ಈ ಸೋಲಾರ್ ಪ್ಯಾನಲ್ಗಳನ್ನು ನಾವು ಸಂಪೂರ್ಣವಾಗಿ ಸಹಾರಾ ಮರುಭೂಮಿಯನ್ನು ಕವರ್ ಮಾಡಿದೀವಿ ಅಂತಂದ್ರೆ ಅಮೆಜಾನ್ ಕಾಡುಗಳಲ್ಲಿರುವಂಥ ಗಿಡಮರಗಳೇನಿರ್ತಾವಲ್ಲ, ಆ ಗಿಡಮರಗಳು ಆಹಾರ ಇರಲಾರ್ದೆ ಒಣಗಿ ಸತ್ತು ಹೋಗುವಂಥ ಪರಿಸ್ಥಿತಿ ಆಗ್ತದ ಅಂಥೇಳಿ ಹೇಳ್ತಾ ಇದ್ದಾರೆ. ಸಹಾರಾ ಮರುಭೂಮಿಯೊಳಗೆ ಸೋಲಾರ್ ಪ್ಯಾನಲ್ಗಳನ್ನು ಹಾಕೋದಕ್ಕೂ ಈ ಮಳೆಕಾಡುಗಳಲ್ಲಿ ಗಿಡಗಳು ಸತ್ತು ಹೋಗೋದಕ್ಕೂ ಏನು ಕಾರಣ ಅಂಥೇಳಿ ವಿಚಿತ್ರ ಅನ್ನಿಸ್ಬೋದು ನಿಮಗಿದು. ಆದ್ರೆ ಇದು ಖರೆ ಆಗುವಂಥ ಒಂದು ವಿಚಾರ ಅಂಥೇಳಿ ಹೇಳ್ಬೋದು. ಏನಾಗ್ತದಂತಂದರೆ ಈ ಮರುಭೂಮಿಯೊಳಗಿರುವಂಥ ಉಸುಕು ಏನದಲ್ಲ, ಉಸುಕು ಗಾಳಿಯ ಜೊತೆಗೆ ಕೂಡಿ ಅಮೆಜಾನ್ ಮಳೆಕಾಡುಗಳ ಮೇಲೆ ಬಂದು ಬೀಳ್ತದೆ. ಅಂದ್ರೆ ಇಲ್ಲಿ ಏನಾಗ್ತದೆ ಅಂತಂದರೆ ಸಹಾರಾ ಮರುಭೂಮಿಯೊಳಗಿರುವಂಥ ಮರಳು ಅದೇನಾಗ್ತದಪ್ಪ ಅಂತಂದ್ರೆ ಬಿರುಗಾಳಿಯ ಜೊತೆಗೆ ಪ್ರವಾಸ ಮಾಡ್ಕೋತ ಮಾಡ್ಕೋತ ಬಂದು ಅಮೆಜಾನ್ ಮಳೆಕಾಡುಗಳ ಮೇಲೆ ಬೀಳ್ತದೆ. ಹಂಗೆ ಆ ಮರಳು ಮಳೆಕಾಡುಗಳ ಮೇಲೆ ಬಿದ್ದಾಗ ಏನಾಗ್ತದಪ್ಪ ಅಂತಂದ್ರೆ ಸಾಕಷ್ಟು ಪೋಷಕಾಂಶಗಳು ಅದ್ರ ಜೊತೆಗೇನೆ ಇರ್ತಾವೆ, ಮರಳಿನ ಜೊತೆಗೆ. ವಿಶೇಷವಾಗಿ ಹೇಳಬೇಕು ಅಂತಂದ್ರೆ ಈ ಮರಳಿನೊಳಗೆ ರಂಜಕ ಫಾಸ್ಫರಸ್ ಅನ್ನುವಂಥದ್ದು ಇರ್ತದೆ. ಈ ಫಾಸ್ಫರಸ್ ಏನಾಗ್ತದಪ್ಪ ಅಂತಂದ್ರೆ ತಮಗೆ ಗೊತ್ತದ, ತಾವು ರೈತರಿದ್ದೀರಿ, ಎನ್ ಪಿ ಕೆ ಅಂಥೇಳಿ ತಾವು ಉಪಯೋಗ ಮಾಡ್ತಾ ಇದ್ದೀರಿ, ನೈಟ್ರೋಜನ್, ಫಾಸ್ಫರಸ್ ಆ್ಯಂಡ್ ಪೊಟ್ಯಾಷಿಯಮ್ ತಾವು ಬೆಳೆಗಳಿಗೆ ಕೊಡ್ತಾ ಇದ್ದೀರಿ. ಈ ಫಾಸ್ಫರಸ್ ಅನ್ನುವಂಥದ್ದು ಬಹಳ ಮುಖ್ಯವಾದಂಥ ಒಂದು ಪೋಷಕಾಂಶ. ಈ ಫಾಸ್ಫರಸ್ ಇರೋದ್ರಿಂದ ಏನಾಗ್ತದಪ್ಪ ಅಂತಂದ್ರೆ ಅಮೆಜಾನ್ ಮಳೆಕಾಡುಗಳಲ್ಲಿರುವಂಥ ಏನು ಗಿಡಗಳದಾವ, ಜೀವ ವೈವಿಧ್ಯ ಇದೆ, ಅವುಗಳಿಗೆ ಈ ಫಾಸ್ಫರಸ್ ಶಕ್ತಿ ತುಂಬ್ತದ, ಅಂದ್ರೆ ಆಹಾರ ಪೂರೈಕೆ ಅದರಿಂದ ಆಗ್ತದ. ಹೀಗಾಗಿ ಅವು ಭರ್ಜರಿಯಾಗಿ ಬೆಳಿತಾವ, ನಳನಳಿಸುವತ್ತಿರ್ತಾವ, ಯಾವತ್ತೂ ಹಸಿರಾಗಿ ಇರ್ತಾವ. ಇದು ಒಂದು ನೈಸರ್ಗಿಕ ಪ್ರಕ್ರಿಯೆ. ಬಿರುಗಾಳಿ ಬೀಸ್ತದ, ಸಹಾರಾ ಮರುಭೂಮಿಯಿಂದ ಈ ಮರಳೇನಪ್ಪ ಅಂತಂದ್ರೆ ಟ್ರಾನ್ಸ್ಫರ್ ಆಗಿ ಮಳೆಕಾಡುಗಳಿಗೆ ಬಂದು ಬೀಳ್ತದ. ಈ ರೀತಿ ಒಂದು ಆಹಾರದ ಪೂರೈಕೆ ಆಗ್ತಾ ಇರ್ತದ ಸಹಾರಾ ಮರುಭೂಮಿಯಿಂದ ಅಮೆಜಾನ್ ಮಳೆಕಾಡುಗಳಿಗೆ. ಒಂದು ವೇಳೆ ಈ ಸಹಾರಾ ಮರುಭೂಮಿ ಮೇಲೆ ಸೋಲಾರ್ ಪ್ಯಾನಲ್ಗಳು ಬಂದು ಮುಚ್ಚಿದವು ಅಂತಂದ್ರೆ ಏನಾಗ್ತದೆ ನೀವು ಇಮ್ಯಾಜಿನ್ ಮಾಡಿರಿ, ಅಂದರೆ ಕಲ್ಪನೆ ಮಾಡಿರಿ. ಅಲ್ಲಿ ಮರಳು ಟ್ರಾನ್ಸ್ಪೋರ್ಟ್ ಆಗೋದಕ್ಕೆ, ಸಾರಿಗೆ ಆಗೋದಕ್ಕೆ ಅಥವಾ ಸರಬರಾಜು ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಪೋಷಕಾಂಶ ಭರಿತವಾದಂಥ ಮರಳು ಸಹಾರಾ ಮರುಭೂಮಿ ಒಳಗೆ ಉಳಿದು ಬಿಡ್ತದೆ. ಅಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಮಳೆಕಾಡುಗಳಲ್ಲಿ ಈ ಆಹಾರ ಇರಲಾರ್ದೆ, ಫಾಸ್ಫರಸ್ ಇರಲಾರ್ದೆ ಅಲ್ಲಿಯ ಗಿಡ ಮರಗಳು ಒಣಗಿ ಸಾಯುವಂಥ ಒಂದು ಸನ್ನಿವೇಶ ನಿರ್ಮಾಣ ಆಗ್ತದೆ. ಹಿಂಗೆ ಅನೇಕ ಘಟನೆಗಳು ನಡೀತಾನೆ ಇರ್ತಾವ. ಒಂದು ಪ್ರದೇಶದ ಬದಲಾವಣೆ ಇನ್ನೊಂದು ಪ್ರದೇಶದ ಬದಲಾವಣೆಗೆ ಕಾರಣ ಆಗುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಹಾಗಾಗಿ ನಮ್ಮ ಒಂದು ಸಣ್ಣ ಕೆಲಸ ದೊಡ್ಡ ಬದಲಾವಣೆಯನ್ನು ತರ್ಬೋದು.
ನಮ್ಮಲ್ಲಿ ಕೂಡ ಸಾಕಷ್ಟು ಅವಕಾಶಗಳದಾವ. ಸೋಲಾರ್ ಪ್ಯಾನೆಲ್ಗಳನ್ನು ಹಾಕಿ ನಮ್ಮ ಹಸಿರು ಇಂಧನವನ್ನು ನಾವೇ ತಯಾರು ಮಾಡಿಕೊಳ್ಳುವಂಥ ಒಂದು ಸಾಧ್ಯತೆಗಳು ಬೇಕಾದಷ್ಟು ಅದಾವ. ಅದನ್ನು ನಾವು ಉಪಯೋಗ ಮಾಡಿಕೊಂಡು ನಮ್ಮ ಸಲುವಾಗಿ ಅಷ್ಟೇ ಅದನ್ನು ಉಪಯೋಗ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಇದರಿಂದಾಗಿ ವಾತಾವರಣದ ಮಾಲಿನ್ಯ ಕೂಡ ಕಡಿಮೆ ಆಗ್ತದೆ. ಆಮೇಲೆ ನಾವು ಮುಖ್ಯವಾಗಿ ಏನಪ್ಪ ಅಂತಂದ್ರೆ ಸ್ವತಂತ್ರರಾಗ್ತೀವಿ. ಯಾವಾಗ ಬೇಕಾವಾಗ ನಮಗೆ ವಿದ್ಯುತ್ತು ಸಿಗುವುದಕ್ಕೆ ಸಾಧ್ಯ ಆಗ್ತದೆ, ಅದನ್ನು ನಾವು ಬಳಸೋದಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಎಲ್ಲ ಕೃಷಿ ಚಟುವಟಿಕೆಗಳನ್ನು ಮಾಡಿಕೊಂಡು ಸರಾಗವಾಗಿ ಮುಂದುವರಿಯೋದಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ನಾವು ಸ್ವಾವಲಂಬಿ ಆಗೋದಕ್ಕೆ ಪ್ರಯತ್ನ ಮಾಡೋಣ. ಒಬ್ಬಂಟಿಯಾಗಿಯೂ ಸ್ವಾವಲಂಬಿ ಆಗ್ಬೋದು. ಅದರ ಜೊತೆಗೆ ಮುಖ್ಯವಾಗಿ ಏನಪ್ಪ ಅಂತಂದ್ರೆ ನಾವು ಎಲ್ಲರೂ ಕೂಡ್ಕೊಂಡ್ರೆ ಒಬ್ಬರಿಗಿಂತ ಇಬ್ಬರು ಬೆಟರ್ ಅಂತ ಹೇಳಿ ಹೇಳ್ತಾರೆ, ಒಬ್ಬರಿಗಿಂತ ಇಬ್ಬರು ಲೇಸು ಅಂಥೇಳಿ. ಹಂಗೆ ನಾವು ಸಾಮುದಾಯಿಕವಾಗಿ ನಮ್ಮ ಪ್ರಯತ್ನಗಳನ್ನು ಮಾಡಿದ್ರೆ ಇನ್ನೂ ಹೆಚ್ಚಿನ ಪ್ರಗತಿ ಸಾಧಿಸೋದಕ್ಕೆ ಸಾಧ್ಯ ಅದ. ಅದಕ್ಕೆ ಸರ್ಕಾರ ಕೂಡ ಈ ಸಂಪನ್ಮೂಲಗಳನ್ನು ಬಳಸಿಕೊಳ್ಳೋದಕ್ಕೆ ನಮಗೆ ಒತ್ತಾಸೆಯಾಗಿ ನಿಲ್ಲುವಂಥ ಅನೇಕ ಯೋಜನೆಗಳನ್ನು ಮಾಡಿದೆ. ಮುಂದಿನ ದಿನಗಳಲ್ಲಿ ಕೂಡ ಆ ಯೋಜನೆಗಳು ತಮ್ಮ ಸಹಕಾರಕ್ಕೆ ಬಂದೇ ಬರ್ತಾವೆ. ಅದಕ್ಕೆ ಈ ನಿಟ್ಟಿನೊಳಗೆ ನಾವು ವಿಚಾರ ಮಾಡಿ ಸೂರ್ಯ ರಶ್ಮಿಯನ್ನು ಉಪಯೋಗ ಮಾಡಿಕೊಳ್ಳುವಂಥದ್ದು, ಆಮೇಲೆ ಮಳೆಯ ಮೂಲಕ ನಮಗೆ ಸಿಗುವಂಥ ನೀರನ್ನು ಸಂಗ್ರಹ ಮಾಡಿ ಮುಂದಿನ ದಿನಗಳಲ್ಲಿ ಅದನ್ನು ಬಳಸೋದಕ್ಕೆ ಪ್ರಯತ್ನ ಮಾಡೋದು, ಇವು ಬಹಳ ಮುಖ್ಯ ಆಗ್ತವೆ. ಅದ್ರ ಜೊತೆಗೆ ನಮ್ಮ ತೋಟದೊಳಗೆ ಅಥವಾ ಹೊಲದೊಳಗೆ ಸಿಗುವಂಥ ಏನು ಶೇಷಗಳಿರ್ತವೆ, ಬೆಳೆಯ ಉಳಿಕೆಗಳೇನಿರ್ತಾವೆ, ಅದನ್ನು ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಲಾರ್ದೆ ಅದನ್ನು ಕಾಂಪೋಸ್ಟ್ ಮಾಡಿ ಅಥವಾ ಎರೆಗೊಬ್ಬರ ಮಾಡಿ ನಮ್ಮ ಭೂಮಿಗೆ ಮರಳಿಸುವುದರಿಂದ ಅದರ ತಾಕತ್ತು ಕೂಡ ಹೆಚ್ಚಾಗ್ತದೆ. ಆತ್ಮೀಯರೇ, ಇವತ್ತು ಫೆಬ್ರವರಿ ಹದಿಮೂರು. ಇವತ್ತಿನ ದಿನದ ವಿಶೇಷ ಏನು ಅಂಥೇಳಿ ಈಗಾಗಲೇ ತಮಗೆ ಗೊತ್ತದ. ವಿಶ್ವ ರೇಡಿಯೋ ದಿನವನ್ನಾಗಿ ಈ ದಿನವನ್ನು ಆಚರಣೆ ಮಾಡ್ತಾ ಇದ್ದಾರೆ. ವಿಶ್ವಸಂಸ್ಥೆಯ ರೇಡಿಯೋ ಆರಂಭವಾದಂಥ ಒಂದು ದಿನದ ನೆನಪಿಗಾಗಿ ಫೆಬ್ರವರಿ ಹದಿಮೂರನ್ನು ನೆನಪಿಸ್ಕೊಳ್ತಾ ಇದ್ದಾರೆ. ಇಡೀ ಜಗತ್ತಿನೊಳಗೆ ಸಾಮಾಜಿಕವಾದಂಥ, ಆರ್ಥಿಕವಾದಂಥ, ರಾಜಕೀಯ ಮಾರ್ಪಾಟು ಆಗಿತ್ತಪ್ಪ ಅಂತಂದ್ರೆ ಅದು ಬಹುಶಃ ರೇಡಿಯೋ ಅನ್ನುವಂಥ ಒಂದು ಅದ್ಭುತವಾದ ಮಾಧ್ಯಮದಿಂದ ಅಂಥೇಳಿ ಹೇಳ್ಬೋದು. ಈಗ ನಮ್ಮ ದೇಶದೊಳಗೆ ನೂರು ವರ್ಷಗಳನ್ನು ರೇಡಿಯೋ ಪೂರೈಸಿದೆ ಅಂಥೇಳಿ ಹೇಳ್ಬೋದು. ಒಂದು ಶತಮಾನ ರೇಡಿಯೋದ ಒಂದು ಕೆಲಸಕ್ಕೆ. ನಮ್ಮ ಜೀವನದ ಎಲ್ಲ ರಂಗಗಳಲ್ಲಿ ರೇಡಿಯೋ ಹಾಸುಹೊಕ್ಕಾಗಿದೆ. ನಮ್ಮ ಪ್ರಗತಿಗೆ ರೇಡಿಯೋ ನೇರ ಕಾರಣ ಅಂತ ಹೇಳಿ ಹೇಳ್ಬೋದು. ಈ ದೇಶದೊಳಗೆ ಹಸಿರು ಕ್ರಾಂತಿಯಾಗೋದಕ್ಕೆ ಮತ್ತು ಬೇರೆ ಬೇರೆ ಕ್ರಾಂತಿಯಾಗೋದಕ್ಕೆ, ಅಕ್ಷರ ಕ್ರಾಂತಿ ಇರ್ಬೋದು ಅಥವಾ ಆರ್ಥಿಕ ಕ್ರಾಂತಿ ಇರ್ಬೋದು, ಅದಕ್ಕೆ ರೇಡಿಯೋ ನೇರವಾದಂಥ ಒಂದು ಸೌಲಭ್ಯ ಅಂತ ಹೇಳಿ ಹೇಳ್ಬೋದು. ಅದಕ್ಕೆ ರೇಡಿಯೋದಿಂದ ಆಗುವಂಥ ಸಾಧ್ಯ ಸಾಧ್ಯತೆಗಳನ್ನು ನಾವು ಅಲ್ಲಗಳೆಯೋದಕ್ಕೆ ಆಗೋದಿಲ್ಲ. ದೇಶದ ಯಾಕ ಜಗತ್ತಿನ ಯಾವುದೇ ಮೂಲೆಯೊಳಗೂ ಸಹಿತ ಮುಟ್ಟುವಂಥ ಒಂದು ಸಾಧನ ರೇಡಿಯೋ. ಅದಕ್ಕೆ ಅದರ ಸೇವೆಗೆ ನಾವು ಈ ಒಂದು ಸಂದರ್ಭದೊಳಗೆ ಒಂದು ದೊಡ್ಡ ನಮಸ್ಕಾರವನ್ನು ಹೇಳ್ತಾ ಈ ಮಾಧ್ಯಮದ ಉಪಯೋಗವನ್ನು ನಾವು ಮುಂದಿನ ದಿನಗಳಲ್ಲಿ ಸಹಿತ ಹೆಚ್ಚಿನ ಪ್ರಮಾಣದೊಳಗೆ ಉಪಯೋಗ ಮಾಡಿಕೊಂಡು ಪ್ರಗತಿ ಸಾಧಿಸೋಣ ಅಂಥೇಳಿ ಹೇಳ್ತಾ ಮುಂದಿನ ಹಂತಕ್ಕೆ ಹೋಗೋಣ. ಮುಂದಿನ ಹಂತ ಮುಂದಿನ ವಾರದ ಮುನ್ನೋಟ.
ಮುಂದಿನ ದಿನಗಳಲ್ಲಿ.
ಆತ್ಮೀಯರೇ, ನಮ್ಮ ಮುಂದಿರುವಂತಹ ವಾರ ಅಂತಂದ್ರೆ ಬುಧವಾರ ಫೆಬ್ರವರಿ ಹದಿನಾಲ್ಕರಿಂದ ಬರುವ ಮಂಗಳವಾರ ಫೆಬ್ರವರಿ ಇಪ್ಪತ್ತರ ತನಕ ಇರುವಂಥ ವಾರದ ಅವಧಿಯೊಳಗೆ ನಮ್ಮ ಭಾಗದ Kalaburagi, ಬೀದರ್, ರಾಯಚೂರು, ವಿಜಯಪುರ, ಕೊಪ್ಪಳ, ಯಾದಗಿರಿ, ಬಳ್ಳಾರಿ, ಬಾಗಲಕೋಟೆ, ನೆರೆಯ ಸೊಲ್ಲಾಪುರ ಜಿಲ್ಲೆಗಳು ಅಲ್ಲದೆ ಜಹೀರಾಬಾದ್ ತಾಲೂಕಿನೊಳಗೆ ವಾತಾವರಣದ ನಡವಳಿಕೆ ಹೆಂಗಿರ್ಬೋದಾಗ್ಯದ ಅನ್ನೋದನ್ನು ನಾವೀಗ ಗಮನಿಸೋಣಂತ. ಸ್ಥೂಲವಾಗಿ ಹೇಳಬೇಕು ಅಂತಂದ್ರೆ ಕಳೆದ ವಾರದ ವಾತಾವರಣ ಯಾವ ರೀತಿ ಇತ್ತು ಅದೇ ರೀತಿಯಾದಂಥ ವಾತಾವರಣ ಮುಂದಿನ ದಿನಗಳಲ್ಲಿ ಸಹಿತ ಮುಂದುವರಿತದ ಅನ್ನುವಂಥ ಒಂದು ಅನುಮಾನವನ್ನು ನಾವು ಮಾಡ್ಬೋದು. ಮಳೆಯಾಗುವಂಥ ಸಾಧ್ಯತೆಗಳು ಭಾಳಷ್ಟು ಕಡಿಮೆ, ಕೇವಲ ಶೇಕಡ ಐದರಿಂದ ಹತ್ತರಷ್ಟು ಅನ್ನುವಂಥ ಒಂದು ಸೂಚನೆ ಅದ. ಅಲ್ಲಲ್ಲಿ ಮೋಡಗಳು ಕಾಣಿಸಿಕೊಳ್ಬೋದು, ಆದರೆ ಬಹುತೇಕ ಒಣ ಬಿಸಿಲಿನ ವಾತಾವರಣವನ್ನು ನಾವು ಈ ವಾರ ಕೂಡ ಅನುಭವಿಸಬಹುದು ಅನ್ನುವಂಥ ವಿಚಾರವನ್ನು ತಜ್ಞರು ಹೇಳ್ತಾ ಇದ್ದಾರೆ. ಈ ಒಂದು ವಾತಾವರಣದ ಉಪಯೋಗವನ್ನು ತಾವು ಪಡ್ಕೊಂಡು ತಮ್ಮ ಏನು ಕೆಲಸಗಳದಾವ, ಕೊಯ್ಲೋತ್ತರ ಕೆಲಸಗಳು, ಅವುಗಳನ್ನು ಮಾಡ್ಕೊಳ್ಳೋದಕ್ಕೆ ಅಡ್ಡಿ ಇಲ್ಲ. ಆಮೇಲೆ ಏನು ತಮ್ಮ ಜಮೀನಿನ ಕೆಲಸಗಳಿರ್ತಾವ ಅವುಗಳನ್ನು ಕೂಡ ಮಾಡ್ಕೊಳ್ಳೋದಕ್ಕೆ ಇದು ಸಕಾಲ ಅಂಥೇಳಿ ಹೇಳ್ಬೋದು. ಮುಂದಿನ ದಿನಗಳಿಗೆ ನಾವು ತಯಾರಿ ನಡೆಸುವಂಥ ಒಂದು ಕಾಲ ಅಂಥೇಳಿ ಈಗಾಗಲೇ ಹೇಳಿನಿ. ಅದಕ್ಕೆ ಯೋಜನೆಗಳನ್ನು ಮಾಡ್ಕೊಳ್ರಿ. ಎಲ್ಲೆಲ್ಲಿ ಕೃಷಿ ಹೊಂಡ ಮಾಡ್ಕೋಬೇಕು ಅಂಥ ಕೃಷಿ ಹೊಂಡಗಳಿಗೆ ಪ್ಲ್ಯಾನ್ ಮಾಡ್ಕೊಳ್ಬೋದು. ಒಡ್ಡುಗಳು ಎಲ್ಲೆಲ್ಲಿ ಒಡೆದಾವ ಅವುಗಳನ್ನು ರಿಪೇರಿ ಮಾಡ್ಕೊಳ್ಳುವಂಥದ್ದು, ಎಲ್ಲೆಲ್ಲಿ ನಾಲೆಗಳದಾವ ಅವುಗಳನ್ನು ಕೂಡ ನಾವು ಸಣ್ಣ ಸಣ್ಣ ಚೆಕ್ ಡ್ಯಾಮ್ಗಳನ್ನು ಹಾಕಿ ನೀರು ನಿಲ್ಲಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡ್ರೆ ಭಾಳ ಒಳ್ಳೆಯದು. ಅನೇಕ ಕಡೆಗಳಲ್ಲಿ ಇಂಥ ಒಂದು ಪ್ರಯತ್ನವನ್ನು ನಾವು ನೋಡ್ತಾ ಇದ್ದೀವಿ. ಎಲ್ಲೆಲ್ಲಿ ಪ್ರಯತ್ನ ಆಗ್ಯದ, ಒಂದು ವೇಳೆ ನಮಗೆ ಅಂಥ ಮಾಹಿತಿ ಸಿಕ್ತು ಅಂತಂದ್ರೆ ಅದನ್ನು ಕೂಡ ನಾವು ತಮ್ಮ ಜೊತೆಗೆ ಹಂಚಿಕೊಳ್ಳುವಂಥ ಒಂದು ಕೆಲಸವನ್ನು ಮಾಡ್ತೀವಿ. ಯಾಕಪ್ಪ ಅಂತಂದ್ರೆ ಇಂಥ ಕೆಲಸಗಳು ನಮಗೆ ಪ್ರೇರಣೆ ಕೊಡುವಂಥದ್ದು. ಒಂದು ಕಡೆ ಆದಂಥ ಕೆಲಸ ಯಾಕೆ ಇನ್ನೊಂದು ಕಡೆ ಯಶಸ್ವಿ ಆಗಬಾರ್ದು ಅನ್ನುವಂಥ ಒಂದು ವಿಚಾರವನ್ನು ಗಂಭೀರವಾಗಿ ತಗೊಳ್ಳುವಂಥ ಮಾತಿರ್ತದೆ. ಅದಕ್ಕೆ ಇಂಥ ಪ್ರಯತ್ನಗಳೇನಿರ್ತಾವೆ, ಯಶಸ್ವಿ ಪ್ರಯತ್ನಗಳು, ಅವುಗಳ ಬಗ್ಗೆ ನಾವು ಕೂಲಂಕುಷವಾಗಿ ವಿಚಾರ ಮಾಡಿ ನಾವು ಕೂಡ ಅಂಥದ್ದನ್ನು ಸಾಧಿಸೋದಕ್ಕೆ ಪ್ರಯತ್ನ ಮಾಡೋಣ. ವಿಶೇಷವಾಗಿ ನಮಗೆ ಏನು ಪಂಚಭೂತಗಳು ಫ್ರೀಯಾಗಿ ಸಿಗ್ತಾ ಇದ್ದಾವ ಅಂಥ ಪಂಚಭೂತಗಳನ್ನು ನಾವು ಕಾಪಾಡಿಕೊಂಡು ಅದರಿಂದ ಉನ್ನತಿ ಸಾಧಿಸೋದೇ ಒಂದು ಜಾಣತನದ ಲಕ್ಷಣ ಅಂಥೇಳಿ ಹೇಳ್ಬೋದು. ಈ ವಾತಾವರಣದೊಳಗೆ ಬದಲಾವಣೆಗಳು ಆಗಬಹುದು. ಒಂದು ವೇಳೆ ಅಂಥ ಬದಲಾವಣೆಗಳು ಆದವು ಅಂತಂದ್ರೆ ನಾವು ತಮ್ಮ ಗಮನಕ್ಕೆ ತರ್ತಾ ಇರ್ತೀವಿ. ಮುಂಜಾನೆ ಆರು ನಲವತ್ತಕ್ಕೆ ರೈತರಿಗೆ ಸಲಹೆಗಳ ಜೊತೆಗೆ ಸಾಯಂಕಾಲ ಆರು ಐವತ್ತಕ್ಕೆ ಕೃಷಿ ರಂಗದೊಳಗೆ ನಿತ್ಯ ಮೇಘ ಸಂದೇಶವನ್ನು ಕೇಳೋದಕ್ಕೆ ಮರಿಬಾರ್ದು. ಯಾರ್ಯಾರು ಇನ್ನೂ ನ್ಯೂಸ್ ಆನ್ ಏರ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅವರು ತಮ್ಮ ಮೊಬೈಲ್ನೊಳಗೆ ಅದನ್ನು ಸ್ಥಾಪನೆ ಮಾಡಿಕೊಳ್ಳ್ರಿ. ಅದ್ರ ಜೊತೆಗೆ ಮಾರ್ಕೆಟ್ ಮಿರ್ಚಿ ಅನ್ನುವಂಥದ್ದು ಈ ಸಮಯಕ್ಕೆ ತಮಗೆ ಬಹಳ ಉಪಯೋಗಕ್ಕೆ ಬರುವಂಥದ್ದು. ಅಂಥ ಆ್ಯಪನ್ನು ಕೂಡ ತಾವು ತಮ್ಮ ಮೊಬೈಲ್ನೊಳಗೆ ಇರಿಸಿಕೊಳ್ಳೋದು ಒಳ್ಳೆಯದು.
ಇನ್ನೂ ಅನೇಕ ಆ್ಯಪ್ಗಳದಾವ, ಅವುಗಳನ್ನು ಕೂಡ ತಮಗೆ ಅನುಕೂಲಕ್ಕೆ ತಕ್ಕಂಗೆ ಬಳಸಿಕೊಳ್ಳೋದ್ರ ಕಡೆ ಲಕ್ಷ್ಯ ವಹಿಸಬೇಕು. ಇಷ್ಟು ವಿಚಾರ ಮಾಹಿತಿಯ ಜೊತೆಗೆ ನಾವು ಇಂದಿನ ಮೇಘ ಸಂದೇಶ ಕಾರ್ಯಕ್ರಮವನ್ನು ಮುಗಿಸೋಣ. ನಮ್ಮ ಎಲ್ಲ ರೈತ ಬಾಂಧವರಿಗೆ ವಿಶ್ವ ರೇಡಿಯೋ ದಿನದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಮತ್ತೆ ಮುಂದಿನ ವಾರ ಇದೇ ದಿನ ಇದೇ ಸಮಯಕ್ಕೆ ಭೇಟಿಯಾಗೋಣ. ಅಲ್ಲಿ ತನಕ ತಮಗೆಲ್ಲ ನಮಸ್ಕಾರಗಳು.
ಇದು ಈ ವಾರದ ಮೇಘ ಸಂದೇಶ.
ಸಂಕಲನ ಮಾಡಿದವರು.
ಗೋವಿಂದರಾವ್ ಎನ್ ರಾಥೋರ್.
ಸಂಶೋಧಿಸಿ ಬರೆದು ನಿರ್ಮಾಣ ಮಾಡಿದವರು ಸೋಮಶೇಖರ್ ಎಸ್ ರುಳಿ.
ಸಾಂಪ್ರದಾಯಿಕ ಹಾಗೂ ವೈಜ್ಞಾನಿಕ ಹವಾ ಮುನ್ಸೂಚನಾ ಜ್ಞಾನಗಳ ಸಂಗಮ ಮೇಘ ಸಂದೇಶ ಪ್ರಸಾರವಾಯಿತು.
ಉತ್ತರ ಧ್ರುವದಿ ದಕ್ಷಿಣ ಧ್ರುವಕ್ಕೂ ಚುಂಬಕ ಗಾಳಿಯು ಬೀಸುತ್ತಿದೆ.